ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Venya. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ. ಎಲ್ಲರೂ ಒಳ್ಳೇದು ಮಾತಾಡಿ ಒಳ್ಳೇದು ಮಾತಾಡಿ ಅಂತಾರೆ, ಆದರೆ ಏನು ಒಳ್ಳೇದು ಮಾತಾಡಬೇಕು ಅಂತ ಯಾರೂ ಹೇಳಲ್ಲ. ನಾನು ಹೇಳ್ತೀನಿ, ಸರ್ವೇ ಸಜ್ಜನ ಸುಖಿನೋ ಭವಂತು. ಶ್ರೀರಾಮ ರಾಮ ರಾಮಯತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ನಾನು ಯಾಕೆ ರಾಮಸ್ತೋತ್ರ ಹೇಳ್ತಿದ್ದೀನಂದ್ರೆ, ಮುಂದಿನ ಸೋಮವಾರ ಅಂದ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ. ಶ್ರೀರಾಮ ವನವಾಸ ಮುಗಿಸಿ ಅಯೋಧ್ಯೆಗೆ ಬಂದಾಗ ನಾವು ಹೇಗೆ ಅವ್ರನ್ನ ಸ್ವಾಗತ ಮಾಡಿದ್ವಿ, ಈ ಈಗಲೂ ಕೂಡ ಅದೇ ರೀತಿ ಮುಂದಿನ ಸೋಮವಾರ ನಮ್ಮ ಮನೆ ಮುಂದೆ ದೀಪವನ್ನು ಹಚ್ಚಿ ಶ್ರೀರಾಮನನ್ನು ಸ್ವಾಗತ ಮಾಡೋಣ. ಎಳ್ಳು ಬೆಲ್ಲ ತಿಂದು ಶ್ರೀರಾಮನ ಸ್ಮರಣೆ ಮಾಡೋಣ. ಜೈ ಶ್ರೀರಾಮ್.